Hi all, welcome back to Vandana vlogs.
ಇವತ್ತು ನಾನು ಮತ್ತು ನನ್ನ ಪಾಪನ ಕರ್ಕೊಂಡು ಹೇಮಾ ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಮಂಗಳೂರಿನವರು, ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ನಮಗೆ ಇವತ್ತು ಮಂಗಳೂರು ಸ್ಟೈಲ್ನ ನೀರು ದೋಸೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಮಗೆ ಕರೆದಾರ, ಮನೆಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಪಾಪು. ಅವರು ಇರೋದು ನಮ್ಮನೆ ಮೇಲ್ಗಡೆ ಒಂದು ಮನೆ ಇದೆ, ಅಲ್ಲಿ ಇರೋದು. ಅವ್ರ ಮನೆ ಏನು ತುಂಬ ದೂರ ಇಲ್ಲ, ಇಲ್ಲೇ ನಮ್ಮ ಮನೆ ಮೇಲೇ ಇರೋದು.
ಹಾಯ್, ಬನ್ನಿ.
ಹಾಯ್ ಅಪ್ಪು, ಟಾಟಾ.
ಟಾಟಾ ಮಾಡಿ, ಟಾಟಾ ಟಾಟಾ.
ಮನ್ಸಿಲ್ಲ ಅವನಿಗೆ.
ಬನ್ನಿ ಇವಾಗ ನೀರು ದೋಸೆ ಯಾವ ಥರ ಮಾಡ್ತಾರಂತ ಹೇಳ್ಕೊಡ್ತಾರಂತೆ ನೋಡೋಣ. ಇಲ್ಲಿ ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದಾರೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒನ್ ಅವರು ನೆನೆಯೋಕ್ಕೆ ಬಿಟ್ಟಿದ್ದರು. ಎಷ್ಟು ನೆನೆ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು ಮಿಕ್ಸಿ ಹಾಕೋಕ್ಕೆ. ನೋಡಿ ಇಷ್ಟಾಗಿದೆ. ಇದಕ್ಕೆ ಕಾಯಿ ತುರಿ ಕೂಡ ಸೇರಿಸ್ಕೊತಾ ಇದ್ದೀವಿ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರು. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸಷ್ಟು ಕಾಯಿ ತುರಿನ ಹಾಕ್ಕೊತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ.
ನನ್ನ ಮಗ ಅಂತೂ ಅವ್ರಿಗೆ ಏನು ಕೆಲಸ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ, ಅಷ್ಟು ಕಾಟ ಕೊಡ್ತಾ ಇದ್ದ. ನೋಡಿ ಅದು ಮಿಕ್ಸಿದು ಬಟನ್ ಕೂಡ ಕಿತ್ತಾಕ್ಬಿಟ್ಟಾನೆ ಪಾಪ. ಅದನ್ನು ಮತ್ತೆ ಹಾಕಿಬಿಟ್ಟು ಮತ್ತೆ ಮಿಕ್ಸಿಗೆ ಹಾಕಿದ್ರು. ಅವ್ರಿಗೆ ಹಾಕೋಕ್ಕೆ ಬಿಡ್ತಿಲ್ಲ. ನೋಡಿ <laughs> ಯಾವ ಥರ ಮಾಡ್ತಿದ್ದಾನೆ.
ಇವಾಗ ಗ್ರೈಂಡ್ ಮಾಡಾಯಿತು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದಾರೆ. ನೋಡಿ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊತಾ ಇದ್ದಾರೆ.
ಸುಮ್ಮನೆ ವಿಡಿಯೋಗೋಸ್ಕರ.
ಆಮೇಲೆ ಸ್ವಲ್ಪ ಆಯಿಲ್ ಹಾಕಬೇಕಂತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಬನ್ನಿ ಇವಾಗ ಮಾಡ್ತಿದ್ದಾರೆ ನೋಡೋಣ ಯಾವ ಥರ ಮಾಡ್ತಾರಂತೆ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದಾರೆ. ಹಂಚು ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ತೆಳ್ಳಗೆ ನೀರು ದೋಸೆನ ಹಾಕಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ. ನನಗೆ ಒಮ್ಮೆ ಟ್ರೈ ಮಾಡಿ ನೋಡಿ ಹಾಕಿ ಅಂತ ಕೊಟ್ಟಿದ್ದರು. ನನಗಂತೂ ಹಾಕೋಕ್ಕೆ ಬರಲಿಲ್ಲ, ಅದು ದಪ್ಪಾಗಿ ಒಂದೇ ಸೈಡ್ ಬೀಳೋದು ಈ ಥರ ಆಯಿತು. ಅದಕ್ಕೋಸ್ಕರ ನಾನು ಹಾಕೋಕ್ಕೆ ಹೋಗಲಿಲ್ಲ, ಅವರೇ ಹಾಕಿ ತೋರಿಸ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯೋಕ್ಕೆ ಬಿಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಯಾವತ್ತೂ ನೀರು ದೋಸೆನ ತಿಂದಿರಲಿಲ್ಲ, ಫಸ್ಟ್ ಟೈಮ್ ತಿಂದಿರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಕಡೆ ನೋಡಿ ನನ್ನ ಮಗ ಯಾವ ಥರ ನೋಡ್ತಾ ಇದ್ದಾನೆ ನಮ್ಮನ್ನ, ಏನು ಮಾಡ್ತಿದ್ದಾರೆ ಅಂತ.
ಟಾಟಾ ಟಾಟಾ ಮಾಡಿ, ಟಾಟಾ ಬಾಯ್. ಬೇಕಾ ಟೈಮಲ್ಲಿ ಮಾಡಲ್ಲ ಅವಳು.
ಹ್ಮ್.
ಚಪ್ಪಲ್ ಇಟ್ಕೊಂಡವನಿತ್ತು.
ಇವಾಗ ನೀರು ದೋಸೆಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿನ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಎರಡು ಮೆಣಸಿನ್ಕಾಯಿ, ಉಪ್ಪು, ಶುಂಠಿ ಮತ್ತು ಕಾಯಿನ ತಗೊಂಡಿದ್ದಾರೆ. ಅದೇನೋ ಪುಡಿ ಅಂತೆ, ಹುಳಿ ಪುಡಿ ಅಂತೆ, ನನಗೂ ಗೊತ್ತಿಲ್ಲ. ಅದು ಸೇರಿಸ್ತಿದ್ದಾರೆ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಷ್ಟೊಂದು. ಅದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕೊತಾ ಇದ್ದಾರೆ. ನೋಡಿ, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರು ಹಾಕೋಬೋದು. ಇವಾಗ ಇಷ್ಟು ಕರೆಕ್ಟಾಗಿದೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದಾರೆ. ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ, ಕರಿಬೇವು, ಒಂದೆರಡು ಒಣಮೆಣಸಿನ್ಕಾಯಿ ಸೇರಿಸ್ಕೊಂಡು ಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಚೆನ್ನಾಗಿ ಫ್ರೈ ಆದಮೇಲೆ ಕಾಯಿ ಚಟ್ನಿಗೆ ಸೇರಿಸ್ಕೊತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಮಗನಿಗೆ ಕೂಡ ಒಂದು ದೋಸೆ ಹಾಕಿಕೊಟ್ಟಿದ್ವಿ ಅವನಿಗೆ ತಿನ್ನೋಕ್ಕೆ.
ಟಾಟಾ ಕುಟುಂಬ ಕುಟು ಕುಟುಂಬ ಕುಟು
ನೋಡಿ ಯಾವ ಥರ ತಿಂತಾ ಇದ್ದಾನೆ ಆಟ ಆಡ್ತಾ.
ಕುಟುಂಬ ಕುಟು ಕುಟುಂಬ ಕುಟು ಕುಟುಂಬ ಕುಟು. ಹಸಿವಾಗುತ್ತೆ ಪಾಪ ಅದಕ್ಕೆ.
ಇವಾಗ ತಾನೇ ನಾವು ಮನೆಗೆ ಬಂದ್ವಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಇನ್ನೂ ಹೆಚ್ಚಿನ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Bye all.
ನಾನು ಟಾಟಾ ಟಾಟಾ ಮಾಡಪ್ಪ, ಟಾಟಾ.